ಒಂದ್ ನಿಮಿಷ.
ಸರ್, ಇವಾಗ ಹೇಳಿದ್ರಲ್ಲ, ಇವಾಗ ನೀವೇ ಹೇಳಿದ್ರಲ್ಲ ಸರ್,
ಹಂಗೆ
ನೋಡಿ
ಜೀಪಲ್ಲಿ ಹತ್ಕೊಂಡು ಹೋಗ್ತೀವಂತ.
ಹೇಳಪ್ಪ, ಕಾರು ಈಗ ಏನು?
ಸರ್, ಇಲ್ಲ ಸರ್, ನೋಡಿ ನೋಡಿ ಸರ್.
ಹಾ.
Chikkaballapur ನಗರಸಭೆ ಅಧ್ಯಕ್ಷ ಗಜೇಂದ್ರ, ನಗರಸಭಾ ಸದಸ್ಯರ ಪತಿ ಮುನಿರಾಜು, ಶೋಭಾ, ರವಿಕುಮಾರ್ ಮುಂತಾದವರ ವಿರುದ್ಧ Chikkaballapur ನಗರ ಠಾಣೆ ಪೊಲೀಸರು ದಾಖಲಿಸಿದ ಕೊಲೆ ಯತ್ನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಚಾರಣೆ ನಡೆಸಿ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡಿದ್ದು, ತನಿಖಾಧಿಕಾರಿಗೆ ಸಹಕರಿಸುವಂತೆ ನ್ಯಾಯಾಲಯ ಸೂಚಿಸಿದೆ. ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಕಾರ್ ಡ್ರೈವರ್ ಬಾಬು ನೇಣಿಗೆ ಶರಣಾದ ವೇಳೆ ಆತ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೆಸರನ್ನ ಉಲ್ಲೇಖಿಸಿ ಡೆತ್ ನೋಟ್ನಲ್ಲಿ ಬರೆದಿಟ್ಟ ಕಾರಣ ಅವರನ್ನ A1 ಆರೋಪಿಯನ್ನಾಗಿ ಪ್ರಕರಣದಲ್ಲಿ ಸಿಲುಕಿ. ಆ ವೇಳೆ ಶಾಸಕ ಪ್ರದೀಪ್ ಈಶ್ವರ್ ಬೆಂಬಲಿಗರು ಸಂಸದರಿಗೆ ಅವಮಾನಿಸಿ ಪೋಸ್ಟರ್ ಅಂಟಿಸಲು ತಯಾರಾಗಿದ್ದ ವೇಳೆ ರೆಡ್ ಹ್ಯಾಂಡ್ ಆಗಿ ಬಸ್ ನಿಲ್ದಾಣದಲ್ಲೇ ಕಾರು ಅಡ್ಡಗಟ್ಟಿ ಕಾರಿನಲ್ಲಿದ್ದ ಪೋಸ್ಟರ್ಗಳ ಸಹಿತ ಗಜೇಂದ್ರ ಮತ್ತು ತಂಡ ಪೊಲೀಸರಿಗೆ ಹಿಡಿದುಕೊಟ್ಟಿದ್ದರು. ಈ ಪ್ರಕರಣದಲ್ಲಿ ದೂರು ಪ್ರತಿದೂರುಗಳು ದಾಖಲಾಗಿದ್ದು, ಪೋಸ್ಟರ್ ಸಾಗಿಸುತ್ತಿದ್ದವರ ಮೇಲೆ ಪ್ರಕರಣ ದಾಖಲಾಗಿದ್ದರೆ, ಮತ್ತೊಂದೆಡೆ ನಮ್ಮನ್ನು ಗಜೇಂದ್ರ ಮತ್ತಿತರರು ಕೊಲ್ಲಲು ಯತ್ನಿಸಿದ್ದಾರೆ ಎಂದು ಪ್ರತಿದೂರು ನೀಡಿದ್ದು, Chikkaballapur ನಗರ ಠಾಣೆ ಪೊಲೀಸರು ನಗರಸಭೆ ಅಧ್ಯಕ್ಷ ಗಜೇಂದ್ರ, ಮುನಿರಾಜು, ಶೋಭಾ, ರವಿಕುಮಾರ್ ಮುಂತಾದವರ ಮೇಲೆ ಪ್ರಕರಣ ದಾಖಲಿಸಿಕೊಂಡಿದ್ದರು. ಈ ಹಿನ್ನೆಲೆಯಲ್ಲಿ ಆರೋಪಿಗಳು ತಲೆಮರೆಸಿಕೊಂಡಿದ್ದರು. ಜಿಲ್ಲಾ ಸತ್ರ ನ್ಯಾಯಾಲಯ ಗುರುವಾರ ಜಾಮೀನು ಮಂಜೂರು ಮಾಡಿದೆ. KS Narayanaswamy, ENEWS TV, Chikkaballapur.